ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಗುರುವಾರ ಬೆಳಗ್ಗೆನೆ ವ್ಲಾಗ್ ಶುರು ಮಾಡೀನಿ ನೋಡ್ರಿ. ನಮ್ಮ ಆರಾಧ್ಯ ಪೂರಿ ತಿನ್ಲಿಕತ್ತಾಳ, ಕೆಳಗೆ ಕುತ್ಕೊಂಡು ತಿನ್ಲಿಕತ್ತಿದ್ಲ, ಮತ್ತೆ ಮ್ಯಾಲೆ ಬಂದು ಕೂತಾಳ. ಆಮೇಲೆ ಪಾಪುಗೆ ಕಾಲು ತೆಗಿ ಸ್ನಾನ ಮಾಡಿಸಿ ಮಲಗಿಸಿದ್ವಿ. ಆಮೇಲೆ ಇವಾಗ ಎಷ್ಟು ಒಂದು 10 ಗಂಟೆ ಆಗಿರಬೇಕು ಏನು. ನಮ್ಮ ಅಕ್ಕ ಅವರು ಎಲ್ಲ ಊರಿಗೆ ಹೋಗಾರ, ಫುಲ್ ಬಣ ಬಣ ಆಗ್ಬಿಟ್ಟದ ಮನ್ಯಾಗ, ಯಾರೂ ಇಲ್ಲ. ನಾನು, ಆರಾಧ್ಯ, ಪಾಪು, ಅಮ್ಮ, ಅಪ್ಪ ಅವರು ಇವತ್ತು ಹೊರಗೆ ಹೋಗ್ಯಾರ, ಅಪ್ಪ ಅಣ್ಣ. ನೋಡ್ರಿ ಫುಲ್ಲು ಖಾಲಿ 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 ಖಾಲಿ. ಹಾಂ ನೋಡ್ರಿ, ಅಮ್ಮ ಪೂರಿ ಮಾಡ್ಲಿಕ್ಕತ್ತಾಳ, ಆರಾಧ್ಯ ತಿನ್ಲಿಕ್ಕತ್ತಾಳ. ಇನ್ನೊಂದು ಏನೇನೋ ಕೆಲಸ ಹಂಗೆ ಸುತ್ತಾಡ್ಕೊಂಡು ಇರ್ತೀನಿ ನಾನು ಹಾಗೆ. ಆಮೇಲೆ ನೋಡ್ರಿ, ನಮ್ಮ ಅಣ್ಣ ಹುಣಸಿ ಚಿಗುರು ತಂದಿದ್ದ. ಆ ಚಿಗುರು ತವಿ ಮತ್ತು ಚಿಗುರು ಚಟ್ನಿ ಮಾಡು ಅಂತ ಹೇಳೋಣ. ಸೊ ಹಾಗಾಗಿ ಚಿಗುರನ್ನ ಎಲ್ಲ ಫುಲ್ ಕ್ಲೀನ್ ಮಾಡಬೇಕು. ಬರೀ ಹೂವು ಆ ಮೊಗ್ಗು ಏನದಲ್ಲ, ಮೊಗ್ಗು ಒಂದು ಸ್ವಲ್ಪ ಸ್ವಲ್ಪ ಕಡ್ಡಿ ಇರ್ತದೆ, ಅದನ್ನು ಹಾಕಿ ಚಿಗುರು ತವ್ವಿ ಮತ್ತು ಚಟ್ನಿ ಮಾಡ್ತಾರೆ. ಅದ್ರ ಶೇರ್ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ನಮ್ಮಮ್ಮ ಯಾವಾಗ ಮಾಡ್ತಾಳೋ ಗೊತ್ತಿಲ್ಲ ನನಗೆ. ಹಾಗಾಗಿ ಈ ಚಿಗುರು ಒಂದೇ ತೋರಿಸೋಣ ಅಂತೇಳಿ ಚಿಗುರು ತೋರಿಸ್ಲಿಕತ್ತೀನಿ. ಮತ್ತು ನೋಡ್ರಿ, ಇದು ಏನಂತಂದ್ರೆ ಜಾಮೂನ್ ಮಾಡಿರ್ತೀವಲ್ಲ, ಜಾಮೂನ್ ಪಾಕ ಉಳ್ದಿರ್ತದಲ್ಲ, ಅದು ಜಾಮೂನ್ ಅಷ್ಟೇ ಹಾಕೊಂಡು ಹಾಕೊಂಡು ತಿಂದ್ಬಿಟ್ಟಿವಿ, ಪಾಕ ಹಾಗೆ ಉಳ್ದ. ಅದನ್ನು ಏನು ಮಾಡಬೇಕು, ಹಂಗೆ ಕುಡಿಲಿಕ್ಕೂ ಆಗಲ್ಲ ಅಂತೇಳಿ ಏನೋ ಒಂದು ಟ್ರೈ ಮಾಡೋಣ ಅಂತೇಳಿ ಮಾಡ್ಲಿಕತ್ತೀವಿ. ಬರ್ರಿ ನೋಡೋಣ, ಏನಾರ ಒಂದು ಮಾಡೋಣ ಅಂಥೇಳಿ. ನಮ್ಮಮ್ಮ ಏನು ಹೇಳಿಲ್ಲ ಅಂತಂದ್ರೆ, ಇವಾಗ ಪೂರಿ ಏನಿರ್ತಾವಲ್ಲ, ಪೂರಿನ ಕರೆದು ಮುರಿದು ಹಾಕ್ಬಿಡೋಣ ಅದ್ರೊಳಗೆ. ಅಂದ್ರೆ ಸ್ವಲ್ಪ ಅದೆಲ್ಲ ತಿನ್ಲಿಕ್ಕೆ ಚಲೋ ಆಗ್ತದೆ, ಅಂದ್ರೆ ಒಂದಿನ ಸ್ವೀಟ್ ಆದಂಗೆ ಆಗ್ತದೆ. ಈ ಚಕೋಲಿ ಅಂತ ಮಾಡ್ತಾರಲ್ಲ, ಚಕೋಲಿ ಥರನೂ ಆಗ್ತದೆ ಅಂಥೇಳಿ ಮಾಡ್ಲಿಕತ್ತೀವಿ. ನೋಡ್ರಿ ಹೆಂಗೆ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು ನಾನು. ಈ ಥರ ಸಣ್ಣ ದಪ್ಪ ಚಪಾತಿ ಮಾಡಿ ಅದನ್ನು ಕರೆದು, ಅಂದರೆ ಎಣ್ಣೆಲಿ ಹಾಕಿ ಕರೆದು ಸ್ವಲ್ಪ ಸಣ್ಣ ಪೀಸ್ ಪೀಸ್ ಮಾಡಿ ಅದ್ರೊಳಗೆ ಪಾಕದೊಳಗೆ ಹಾಕಿ ಆಮೇಲೆ ಮತ್ತೊಂದು ಸ್ವಲ್ಪ ಕುದಿಸ್ಬೇಕಾಗ್ತದೆ. ನೋಡ್ರಿ ಈ ಥರ ಆಗ್ಯದ. ನೋಡ್ರಿ ಇವಾಗ ಅದನ್ನು ಕುದಿಲಿಕ್ಕಿಟ್ಟಿವಿ, ಒಂದು ಸ್ವಲ್ಪನೇ ಕುದಿಸ್ಬೇಕು. ಪಾಕನ ಬಿಸಿ ಮಾಡಿ ಅದನ್ನು ಹಾಕಿ ಬಿಸಿ ಮಾಡ್ಲಿಕ್ಕತ್ತೀವಿ. ಇವತ್ತು ಇಷ್ಟೊತ್ತು ಮೋಡ ಇತ್ತು, ಇವಾಗ ಬಿಸಿಲು ನೋಡ್ರಿ ಎಷ್ಟು ಬಿದ್ದದ. ನಮ್ಮ ಅಡುಗೆ ಮನ್ಯಾಗ ಬಿಸಿಲು. ಬಾ ಪೂರಿ, ನಮ್ಮ ಆರಾಧ್ಯನ ಫೇವ್ರೇಟ್ ಪೂರಿ, ಹೌದಲ್ಲಮ್ಮ? ನಮ್ಮ ಆರಾಧ್ಯನ ಫೇವ್ರೇಟ್ ಪೂರಿ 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 ಪೂರಿ. ಬೆಳಕ ನೋಡ್ರಿ ಎಷ್ಟದ ಇವತ್ತು, ಕಣ್ಣು ಕುಕ್ಕುತ್ತದ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗ್ಯದ. ಇದನ್ನ ಇವಾಗ ಒಂದು ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡು ಟೇಸ್ಟ್ ಮಾಡೋಣ.
ಚೂರು ತುಪ್ಪ ಹಾಕೋಬೇಕು. ಹಾಂ ಫ್ರೆಂಡ್ಸ್, ಬರ್ರಿ ಇವಾಗ ಟೇಸ್ಟ್ ನೋಡೋಣ ಹೆಂಗಾಗ್ಯದ ಅಂತೇಳಿ. ಮಾಡ್ಬಾರ್ದಂಗ. ಒಂಚೂರು ತಿಂತೇವ. ಭಾರಿ ಮಸ್ತ್ ಆಗ್ಯದ. ಈ ಚಕೋಲಿ ಅಂತ ಮಾಡ್ತೀವಲ್ಲ, ಅದಕ್ಕಿಂತ ಇನ್ನೂ ಸೂಪರ್ ಆಗ್ಯದ.
ಸೂಪರ್ ಆಗುತ್ತೆ ಪಾಯಸ.
ಎಲ್ಲ ಬರೀ ಜಾಮೂನ್ ತಿಂದು ತಿಂದು ಪಾಕ ಹಾಗೆ ಉಳಿಸ್ಬಿಡ್ತಾರಲ್ಲ, ಆ ಟೈಮಲ್ಲಿ ಈ ಥರ ಮಾಡ್ಕೋಬೇಕು, ಮಸ್ತ್ ಆಗ್ತದ.
ಮಸ್ತ್ ಆಗ್ತದ. ಅದಕ್ಕೆ ತಿನ್ಬೇಕು.
ಒಂಚೂರು ತಿಂತೆ ಜಾಮೂನ್ಗ.
ಜಾಮೂನ್ ಬೇಡ.
ಮಸ್ತ್ ಆಗ್ಯದ, ಸೂಪರ್ ಆಗ್ಯದ. ಸ್ವಲ್ಪ ತಿನ್ನು. ಹ್ಞೂ, ಬಿಟ್ಟು. ನೋಡ್ರಿ ಫ್ರೆಂಡ್ಸ್, ನಾವು ಹೊರಗೆ ಗಡಿಗೆ ಇಟ್ಟಿವಿ ನೀರು ತಣ್ಣಗಾಗಲಿ ಅಂತೇಳಿ. ಅಲ್ಲಿ ಕೋತಿ ಬಂದು ನೀರು ಕುಡ್ಲಿಕ್ಕೆ ಹತ್ಬಿಟ್ಟದ. ಅದು ಬರ್ವಲ್ತಾಗ್ಯದ, ನೀರಿಲ್ಲ. ಹಾಗಾಗಿ ನಾನು ನೋಡ್ರಿ ಒಂದು ಸ್ವಲ್ಪ ನೀರು ಇಟ್ಟಾಯ್ತು ನಮ್ಮ ಆರಾಧ್ಯ.
ನಾನು ನೋಡ್ತೀನಮ್ಮ. ಪದು ತಿಂದು.
ಇನ್ನೊಂದು ಹಾಕಿಲ್ಲ, ಹಾಕಿಲ್ಲ ಕಟ್ಟಿ.
ಅಮ್ಮ, ಸರಿ, ನಾನು ನೋಡ್ತೀನಿ.
ತಡಿ ತಡಿ, ನೋಡು.
ಅಯ್ಯೋ ಅಯ್ಯೋ ಪಾಪ. ಏನು ತೋಟ ಪಾಪದ ನಂಗೆ.
ಶೇಂಗಾ, ಶೇಂಗಾ ಚಿಕ್ಕಿ.
ಶೇಂಗಾ ಚಿಕ್ಕಿ ಮಾಡಬೇಡ. ಶೇಂಗಾ ಚಿಕ್ಕಿ.
ಫ್ರೆಂಡ್ಸ್ ನೋಡ್ರಿ, ಶೇಂಗಾ ಚಿಕ್ಕಿ ಮಾಡ್ಲಿಕತ್ತೀನಿ ನಮ್ಮ ಆರಾಧ್ಯನ ಸಲುವಾಗಿ. ಸ್ವಲ್ಪ ಮಾಡ್ಲಿಕತ್ತೀನಿ, ಭಾಳ ಇಲ್ಲ. ಇಲ್ಲಿ ಒಂದು ಕಡೆ ಶೇಂಗಾನ ಹುರಿದು ಸಿಪ್ಪಿ ತೆಗೆದು ಇಟ್ಕೊಂಡಿನಿ. ಇನ್ನೊಂದು ಕಡೆ ಬೆಲ್ಲ ಕರಗಿಸ್ಕೋಬೇಕು ಒಂದೆಳೆ ಪಾಕ ಬರೋ ತನಕ. ಓಪ.
ಆಮೇಲೆ ಬರ್ತೀನಿ. ಚೂಟವ.
ನೋಡ್ರಿ, ಬಿಸಿಲು ಜಗ್ಗಿ ಬಿಸಿಲದ. ಏನು ಮಾಡಬೇಕು, ಹಂಗೆ ಮಾಡಬೇಕು. ಹೇಳಿ, ಎಣ್ಣೆ ಚಲ್ತದ.
ನಾನು ಶೇಂಗಾ ಚಿಕ್ಕಿ ಮಾಡ್ತೀನಿ.
ನಾವು ಶೇಂಗಾ ಚಿಕ್ಕಿ ಮಾಡ್ತಾ ಇದ್ದೀವಿ. ಸಾಕು, ತಿನ್ಬಾರ್ದಂಗ, ಹಸಿದೆ. ನೋಡ್ರಿ, ಬೆಲ್ಲನ ಕರಗಿಸ್ಕೋಬೇಕು ಸ್ವಲ್ಪ. ಆಮೇಲೆ ಒಂಚೂರು ನೀರು ಹಾಕೋಬೇಕು. ಇಡ್ಲಿಕ್ಕೆ ಜಾಗ ಇಲ್ಲ ಇಲ್ಲಿ. ಸೋಮ್ ನೀರು.
ಬಿಸಿಲು ಚುರು ಚುರು ಅಂತದ.
ಶೇಂಗಾ ಚಟ್ನಿ ಮಾಡಿ.
ಬಿಡ. ಸ್ವಲ್ಪ ನೀರು ಹಾಕೋತೀನಿ, ಸಾಕು. ಇದು ಆಡವ ತೋಳ್ ತೋಳ್ರಂಗ ಆಡವ. ತೋಳು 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 ರಂಗ ಆಡು. ಆಡಮ್ಮ, ಹಂಗೆ ಯಾಕೆ ಮಾಡ್ತೀಯಮ್ಮ? ನೀ ಆಡಿದ್ರ ನಿನಗೆ ಚಿಕ್ಕಿ ಕೊಡ್ತೀನಿ, ಆಡು. ನೋಡ್ರಿ, ಪಾಕ ಬರೋದು ಹೆಂಗೆ ಬರ್ತದಂತ. ಈಗ ಒಂದು ಹನಿ ನೀರು ಇದಕ್ಕೆ ಹಾಕಿರ್ತೀವಲ್ಲ, ಪ್ಲೇಟಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೋಡಬೇಕು.
ಇಂಗ್ಲೀಷ್.
ನೋಡ್ರಿ, ಆಗ್ಯದ ಒಂದು ಎಳೆ.
ನಾನು
ನೋಡ್ರಿ, ಈ ಥರ ಬರ್ಬೇಕು, ಗಂಟಾಗಬೇಕು. ಇದು ಕರೆಕ್ಟ್ ಆಗ್ಯದ. ಈಗ ಇದಕ್ಕೇನಂದ್ರೆ ಇದು ಶೇಂಗಾ ಹಾಕಿ ತಿರುಗ್ಬಿಡ್ತೀನಿ. ವಾವ್, ಎದ್ಲೋ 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 ತಂಗಿ ಎದ್ಲೋ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು
ಹಂಗಾಡ್ಬೇಕು.
ಭಾಳ ತಣ್ಣಗ ಅದಕ್ಕೆ ಇಟ್ಟು ನಂಗೆ ಅದ ನೋಡು, ಜಲ್ದಿ ಹೋಗು.
ಅಮ್ಮ, ಅಮ್ಮ, ತೆಗಿಬೇಕಮ್ಮ. ಮಾಡಕ್ ಕೊಡಮ್ಮ.
ಇಲ್ಲಾಂದ್ರೆ ಇಲ್ಲೇ ಕೆಳಗೆ ಹಾಕ್ಬಿಡ್ತೀನಿ ಗ್ಯಾಸ್ ಕಟ್ಟಿಗೆ.
ಅಮ್ಮ, ಬೇಕಮ್ಮ.
ಭಾಳ ತಣ್ಣಗ ತಡಿ ಅದನ್ನು.
ಅಮ್ಮ.
ನೋಡ್ರಿ, ಇದನ್ನ ಇದಕ್ಕೆ ಕೆಳಗೆ ಹಾಕೋಬೇಕು. ತಡಿ ತಡಿ, ಒಂದು ನಿಮಿಷ ತಡಿ ಸೋನಾ.
ಕೊಡಬೇಕಮ್ಮ.
ತಡಿಯಮ್ಮ, ಕೊಡ್ತೀನಿ ತಡಿಯಮ್ಮ.
ನಾನು ಕುಡಿತೀನಿ.
ತಡಿ ಸೋನಾ.
ಅಮ್ಮ, ಮಡಿ ನೀರು ಬೇಕಮ್ಮ.
ಸ್ವಲ್ಪ ನೋಡ್ರಿ, ಈ ಥರ ಅಗಲ ಮಾಡ್ಕೋಬೇಕು. ನೋಡ್ರಿ, ಈ ಥರ ಹಾಕೋಬೇಕು. ಸ್ವಲ್ಪ ಆರದ, ಇವಾಗ ಕಟ್ ಮಾಡ್ಲಿಕತ್ತೀನಿ.
ವಾಸನೆ.
ಅದಕ್ಕೆ ಬೇಡ.
ಇದು ಅಡ್ಡೊಂದು ಕಟ್ ಮಾಡಬೇಕು. ಸುಮ್ಮಾಕಿ ತಿನ್ಲಿಕ್ಕೆ ಅಂತೇಳಿ ಮಾಡೀನಿ, ಹೆಂಗಾದ್ರೂ ನಡೀತದ ನೋಡ್ರಿ. ಈ ಥರ ಬರ್ಲಿಕತ್ತವ. ಏನದು ಆರಾಧ್ಯ ತಗ್ಗಿ ಏಮೋ ನೋಡ್ರಿ, ಇಷ್ಟು ಬಂದು ಒಂದೊಂದು ಚಲೋ ಬಂದು ಒಂದೊಂದು ಚಲೋ ಬಂದಿಲ್ಲ. ಏಯ್ ಬಾ ಎದ್ದೇಳಿ ನೋಡ್ರಿ, ಕೀಟಳಗ ಆಡ್ಕೊತ್ ಕೂತ ಸೋನಾ ಅದು ತಿನ್ಸ್ ನೋಡ್ಗ. ಬೇಡ ಬೇಡ, ನಾವು ಹೋಗ್ತೀನಿ ಪಾಪ ಬಾ ಜಲ್ದಿ. ನಾ ಒಂಟೆ ಇವಾಗ. ತಾತ ತಾತ ಅದ್ರ ಆಮೇಲೆ ಕೊಡಂಬ. ಈಗ ಅಜ್ಜಿ ಕೊಡಮ್. ಅಜ್ಜಿ ಮಕ್ಕೊಂಡ ಬಾ, ತಿನ್ ಬಾ ಅಜ್ಜಿ, ನೀನು ತಿನ್ ಬಾ.
ಅಜ್ಜಿ ನೀನು ತಿಂಬ. ಮಳೆಯಮ್ಮ.
ತಿನ್ನು
ಇದೇನಮ್ಮ? ಇದೇನೇನು?
ತಿನ್ನು
ಇದೇನಮ್ಮ?
ಬೇಡ
ಬೇಡ. ಇದು ಬೀಜ.
ತಿನ್ನು. ಚಲೋದಾ? ಸೂಪರಾ?
ಬಲ್ಲ ಬಲ್ಲ
ಬೆಲ್ಲ. ಹ್ಞೂ, ಸೂಪರ್ ಅದ.
ಮೆಲ್ಲೋಡು ಹೆಂಗ?
ಹ್ಞೂ, ಖುಷಿನಾ? ಖುಷಿನಾ? ಹ್ಞೂ,
ಬೆಟ್ಟಪ್ಪ.
ಚಲೋ ಅದ? ಓಕೆ ಮಾ, thank you.
ಓಕೆ ಮಾ, Thank you ಮಾ.